ನಮಸ್ತೆ ಎಲ್ಲರಿಗೂ, Mind Tonic ಚಾನೆಲ್ನ ಇಂದಿನ ಸಂಚಿಕೆಗೆ ಸ್ವಾಗತ. ನೋಡಿ, ಈ ಒಂದು ಇನ್ಸ್ಟಾಗ್ರಾಮಲ್ಲಿ ಒಂದು ಪೋಸ್ಟ್ ನೋಡ್ತಾ ಇದ್ದೆ. ಆ ಪೋಸ್ಟಲ್ಲಿ ತುಂಬ ವೈರಲ್ ಆಗಿರುವಂಥ ಒಂದು ವಿಡಿಯೋ ಇತ್ತು. ಆ ವಿಡಿಯೋಲಿ ಏನಿತ್ತು ಅಂತಂದರೆ, ಒಬ್ಬ ಮಧ್ಯ ವಯಸ್ಸಿನ ಒಂದು ಗಂಡಸು ಬಾಂಬೆ ರೈಲ್ವೆ ಸ್ಟೇಷನಲ್ಲಿ ಕೂತ್ಕೊಂಡು ಅಳ್ತಿರುವಂಥ ವಿಡಿಯೋ. ಇನ್ನೇನು ಇರಲಿಲ್ಲ, ಅಷ್ಟೇ. ಸೊ ನೋಡಿದವರೆಲ್ಲ ತಮ್ಮ ಅನುಕಂಪ, ಸಹಾನುಭೂತಿಯನ್ನು ವ್ಯಕ್ತಪಡಿಸ್ಕೊಂಡಿದ್ದಾರೆ, ಅಂದರೆ ಕಮೆಂಟ್ ಮಾಡಿದ್ದಾರೆ, ಅಯ್ಯೋ ಪಾಪ ಏನಾಗಿದೆಯೋ ಏನೋ, ಅವ್ನು ಒಳ್ಳೇದಾಗಲಿ ಅಂತ. ಈ ವಿಡಿಯೋ ಏನಕ್ಕೆ ವೈರಲ್ ಆಗಿದೆ ಅಂತಂದರೆ, ಆ ಗಂಡಸು ಅಳ್ತಿದ್ದ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇದು ವೈರಲ್ ಆಗಿದೆ. ಬಹುಶಃ ಅಲ್ಲಿ ಒಂದು ಹೆಂಗಸಿದ್ದಿದ್ರೆ, ಒಂದು ಮಗು ಇದ್ದಿದ್ರೆ, ಅಥವಾ ವೃದ್ಧರಿದ್ದಿದ್ರೆ ಇದು ಅಷ್ಟೊಂದು ವೈರಲ್ ಆಗ್ತಿರ್ಲಿಲ್ಲ ಅಂದ್ಕೊಳ್ತೀನಿ. ಸೊ ಇದರಿಂದ ನಮ್ಗೆ ಏನು ಅರ್ಥ ಆಗುತ್ತೆ ಅಂದರೆ, ಗಂಡಸು ಅಳೋದು ಅಷ್ಟು ಅಪರೂಪ ಅನ್ನೋದು ಅಲ್ವಾ? ಸೊ ಇದು ನಮ್ಮ ಸಮಾಜ ಅಥವಾ ನಮ್ಮ ದೇಶದಲ್ಲಿ ಒಂದೇ ಅಲ್ಲ, ಇಡೀ ಜಗತ್ತಿನಲ್ಲಿ ಬಂದಿರುವಂಥ ಒಂದು ಸಮಸ್ಯೆ ಇದು. ಅಂದರೆ ಅಳೋರು ಬರೀ ಹೆಂಗಸರು, ಮಕ್ಕಳು, ವಯೋವೃದ್ಧರು, ಯಾರು ಗಟ್ಟಿ ಇರ್ತಾರೋ, ಯಾರು ಪೌರುಷತ್ವ ಹೊಂದಿರೋ ಒಂದು ಪುರುಷ ಇರ್ತಾರೋ ಅವರು ಅಳಬಾರ್ದು, ಅದು ಹೇಡಿತನ, ಅದು ಅಪರಾಧ ಅನ್ನೋದು ಬಂದ್ಬಿಟ್ಟಿದೆ. ಸೊ ಆ ಕಾರಣಕ್ಕಾಗಿ ಹುಡುಗರು, ಗಂಡಸರು ಅಳೋದನ್ನೇ ನಿಲ್ಲಿಸ್ಬಿಟ್ಟಿದ್ದಾರೆ. ಹತ್ರನೂ ತುಂಬ ಹೆದರ್ಕೊಂಡು ಬಚ್ಚಿಟ್ಕೊಂಡು ಅಳ್ತಾರೆ ಅಲ್ವಾ? ಸೊ ನಾವು ಇದನ್ನು ಅರ್ಥ ಮಾಡ್ಕೋಬೇಕು. ಅಳೋದು ತುಂಬ ನ್ಯಾಚುರಲ್ ಆಗಿ ಆಗುವಂಥ ಒಂದು ಪ್ರಾಸೆಸ್, ಅಂದರೆ ಸ್ವಾಭಾವಿಕವಾಗಿ ಸಹಜವಾಗಿ ಆಗುವಂಥ ಒಂದು ಪ್ರಾಸೆಸ್ಸು ನಮ್ಮ ದೇಹದಲ್ಲಿ ಮತ್ತು ಮನಸ್ಸಲ್ಲಿ. ಹೇಗೆ ನಮ್ಮ ಕಣ್ಣಿಗೊಂದು ಧೂಳು ಬಂದಾಗ ಕಣ್ಣೀರು ಬಂದು ಅದನ್ನು ಹೊರಗೆ ಎತ್ತಾಕುತ್ತೋ, ಹಾಗೆಯೇ ನಮ್ಮ ಮನಸ್ಸಿನಲ್ಲಿ ಬರುವ ಕಲ್ಮಶಗಳನ್ನು ಮನಸ್ಸನ್ನು ಹಗುರ ಮಾಡೋದಕ್ಕೆ ಅಳು ಮೂಲಕ ಆ ಕಣ್ಣೀರು ಬರುತ್ತೆ. ಸೊ ಅದು ಎಲ್ಲರಿಗೂ ಅನ್ವಯ ಆಗುತ್ತೆ. ಅದು ಗಂಡಸರಿಗೆ, ಹೆಂಗಸರಿಗೆ, ಮಕ್ಕಳಿಗೆ, ವಯೋವೃದ್ಧರಿಗೆ, ಎಷ್ಟೊಂದು ಪ್ರಾಣಿ ಪಕ್ಷಿಗಳಿಗೂ ಇದು ಅನ್ವಯ ಆಗುತ್ತೆ. ಆ ಕಾರಣಕ್ಕಾಗಿ ನಾವು ಅಳಬೇಕು. ಬೇರೆಯವರು ಅಳೋದನ್ನ ನೋಡಿದಾಗ ನಾವು ಅವ್ರನ್ನ ಆಡ್ಕೊಳ್ಳೋದಾಗ್ಲಿ, ಅವ್ರಿಗೆ ಹಣೆಪಟ್ಟಿ ಹಚ್ಚೋದಾಗ್ಲಿ ಮಾಡಬಾರ್ದು. ಎಸ್ಪೆಷಲಿ ಅಳಬುರ್ಕ ಅನ್ನೋದು, ಹೆಣಗ ಅನ್ನೋದು ಮಾಡಬಾರ್ದು. ನಮ್ಮ ಮನೆಗಳಲ್ಲೂ ನಾವು ನೋಡ್ತಾ ಇರ್ತೀವಿ, ಚಿಕ್ಕ ಪುಟ್ಟ ಹುಡುಗರಿದ್ರೆ ಅತ್ತಾಗ ಏನಾದ್ರು ನೋವಾದರೆ, ಬೇಸರ ಆದರೆ ಬೇಗ ಬಂದು ದೊಡ್ಡವ್ರು ಹೇಳ್ತಾರೆ, ಯಾಕೋ ಅಳ್ತಾ ಇದೀಯಾ, ನೀನು ಹುಡುಗ ಅಲ್ವಾ, ನೀನು ಹುಡುಗಿನ ಅಳೋದಿಕ್ಕೆ, ಅಳ್ಬೇಡ, ಸುಮ್ಮನೆ ಇರೋ, ನೀನು ಸ್ಟ್ರಾಂಗ್ ಆಗಿರಬೇಕು, ಅಳಬಾರ್ದು ಅಂತ ಹೇಳಿ ಆ ಹುಡುಗನ ಅಳೋದೇ ನಿಲ್ಲಿಸ್ಬಿಡ್ತಾರೆ. ಪಾಪ ಮುಂದೆ ಆ ಹುಡುಗ ಅದನ್ನೇ ನೆನ್ಪಿಟ್ಕೊಂಡು ಅಳೋದೇ ಇಲ್ಲ ಯಾವ ಕಾರಣಕ್ಕೂ. ಇದು ತಪ್ಪು. ಯಾವುದೇ ಕಾರಣಕ್ಕೂ ನಾವು ಚಿಕ್ಕ ಮಕ್ಳಿಗಾಗ್ಲಿ, ಹುಡುಗರಿಗಾಗ್ಲಿ, ಗಂಡಸ್ರಿಗಾಗ್ಲಿ ಅಳೋದನ್ನ ನಿಲ್ಲಿಸಬಾರ್ದು. ಯಾಕಂದ್ರೆ ಅದು ಒತ್ತಡನ ಹೊರಗೆ ಹಾಕೋದಕ್ಕೆ ಅವ್ರಿಗೆ ಹೆಲ್ಪ್ ಮಾಡ್ತಾ ಇರುತ್ತೆ. ಗಂಡಸರು ಬೇಕಾದಷ್ಟು ಸಮಸ್ಯೆನ ಎದುರಿಸ್ತಾ ಇರ್ತಾರೆ. ಅದು ಫ್ಯಾಮಿಲಿಲಾಗಿರ್ಬೋದು, ವರ್ಕಲ್ಲಾಗಿರ್ಬಹುದು, ಅಥವಾ ಫಿನಾನ್ಷಿಯಲಿ ಆಗಿರಬಹುದು, ತುಂಬ ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತಾರೆ. ಅಥವಾ ಫಿಸಿಕಲ್ ಪ್ರಾಬ್ಲಮ್ಸು ಇರ್ಬೋದು. ಸೊ ಇದನ್ನೆಲ್ಲ ಅವ್ರಿಗೆ ನಿಭಾಯಿಸೋದಕ್ಕೆ ಅಳು ಹೆಲ್ಪ್ ಮಾಡುತ್ತೆ. ಒಂದು ಒತ್ತಡನ, ಇಂಟೆನ್ಸ್ ಎಮೋಷನ್ಸ್ ಏನಿರುತ್ತೆ ಅದನ್ನು ಹೊರಗೆ ಹಾಕೋದಕ್ಕೆ ಅದು ಹೆಲ್ಪ್ ಮಾಡ್ತಾ ಇರುತ್ತೆ. ಇಲ್ಲ ಅಂತಂದರೆ ಅವರು ತಾವೇ ಇಟ್ಕೊಂಡಾಗ ಪ್ರೆಷರ್ ಕ್ರಿಯೇಟ್ ಆಗುತ್ತೆ, ಒತ್ತಡ ಕ್ರಿಯೇಟ್ ಆಗಿ ಅವರು ಮಾನಸಿಕ ಕಾಯಿಲೆಗಳಿಗೆ ಅಥವಾ ದೈಹಿಕ ಕಾಯಿಲೆಗಳಿಗೆ ತುತ್ತಾಗುವಂಥ ಒಂದು ಸಾಧ್ಯತೆ ಹೆಚ್ಚಿರುತ್ತೆ. ಇತ್ತೀಚೆಗೆ ನಾವು ತುಂಬ ಕೇಳ್ತಾ ಇದ್ದೀವಿ, ಹಾರ್ಟ್ ಅಟ್ಯಾಕ್ಸ್ ಜಾಸ್ತಿ ಆಗ್ತಿದೆ, ಹಾರ್ಟ್ ಡಿಸೀಸಸ್ ಜಾಸ್ತಿ ಆಗ್ತಾ ಇದೆ, thyroid, digestion problems, skin allergies, ಹೀಗೆ ಬೇಕಾದಷ್ಟು ಫಿಸಿಕಲ್ ಏಲ್ಮೆಂಟ್ಸ್ ಜಾಸ್ತಿ ಆಗ್ತದೆ. ಇದಕ್ಕೆಲ್ಲ ಕಾರಣ ಏನಪ್ಪ ಅಂತಂದರೆ ಈ ಒಂದು ಒತ್ತಡದಿಂದ. ಯಾರು ಒತ್ತಡನ ಕಡಿಮೆ ಮಾಡ್ಕೊಳ್ಳೋಲ್ವೋ, ಅದನ್ನು ಹೊರಗೆ ಹಾಕೋದಿಲ್ವೋ, ಅದಕ್ಕೆ ಟೈಮ್ಲಿ ಟ್ರೀಟ್ಮೆಂಟ್ ತಗೊಳ್ಳೋದಿಲ್ವೋ ಅಂಥವ್ರು ಇಂಥ ಕಾಯಿಲೆಗಳಿಗೆ ತುತ್ತಾಗುವಂಥ ಒಂದು ಸಾಧ್ಯತೆ ಹೆಚ್ಚಿರುತ್ತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಇನ್ನೊಂದು ಏನಾಗುತ್ತೆ ಅಂದರೆ, ಒಂದು ಕಾಯಿಲೆ ಆದರೆ ಇನ್ನೊಂದು ಕಡೆ ಅತ್ತಾಗ ಏನಾಗುತ್ತೆ, ಆ ಒಂದು ಇಂಟೆನ್ಸಿಟಿನ ಅದು ಕಡಿಮೆ ಮಾಡಿಬಿಡುತ್ತೆ. ಆ ಇಂಟೆನ್ಸಿಟಿ ಕಡಿಮೆ ಆಗದೆ ನಮ್ಮಲ್ಲೇ ಉಳ್ಕೊಂಡಾಗ ಏನಾಗುತ್ತೆ, ಅದು ಬೇರೆ ರೀತಿನಲ್ಲಿ ಹೊರಗೆ ಬರೋ ಒಂದು ಸಾಧ್ಯತೆ ಇರುತ್ತೆ. ಅಂದರೆ ದರ್ಪ ಆಗಿರ್ಬೋದು, ದೌರ್ಜನ್ಯ ಆಗಿರ್ಬೋದು, ಯಾರ್ದೋ ಮೇಲೆ ಹೋಗಿ ಬೈಯೋದು, ಯಾರಿಗೋ ಹೋಗಿ ಹೊಡೆಯೋದು, ಈ ಥರ ಒಂದು ರೀತಿಗಳಲ್ಲೂ ಅದು ಬಂದ್ಬಿಡುತ್ತೆ. ಸೊ ಆ ಕಾರಣಕ್ಕಾಗಿ ಆದಷ್ಟು ಅದು ಅಳೋ ಮೂಲಕ ಅದು ಹೊರಗೆ ಹೋಗೋದಾದರೆ ಆ ಕಲ್ಮಶಗಳು, ಆ ಒತ್ತಡಗಳು ಹೊರಗೆ ಹೋಗಲಿ ಅಂತ ನಾವು ಬಿಟ್ಬಿಡ್ಬೇಕು. ಇನ್ನು ಏನಾಗ್ಬೋದಪ್ಪ ಅಂತಂದರೆ, ನಾವು ಅತ್ತಾಗ ಬೇರೆಯವ್ರಿಗೆ ಅಟ್ಲೀಸ್ಟ್ ಗೊತ್ತಾಗುತ್ತೆ ಈ ವ್ಯಕ್ತಿ ಏನಕ್ಕೂ ಅಳ್ತಾ ಇದ್ದಾನೆ, ಏನೋ ಸಮಸ್ಯೆ ಆಗಿರ್ಬೋದು, ಏನು ಅರ್ಥ ಮಾಡ್ಕೊಳ್ಳೋಣ, ನನ್ನ ಕೈದಾಗಿದ್ದು ಹೆಲ್ಪ್ ಮಾಡೋಣ ಅಂತ ಮುಂದೆ ಬರ್ಬೋದು ಜನಗಳು. ನಾವು ಅಳದೇ ಇದ್ದಾಗ ಏನಾಗುತ್ತೆ, ಬೇರೆಯವ್ರಿಗೆ ಗೊತ್ತೇ ಆಗೋದಿಲ್ಲ, ನಮ್ಮ ಮನಸ್ಸು ಹಗುರ ಆಗೋದಿಲ್ಲ. ಇನ್ನೂ ಒಂದೇನಾಗುತ್ತೆ ಅಂದರೆ, ನಾವು ಸುಮಾರು ಸುತ್ತಮುತ್ತ ಆತ್ಮಹತ್ಯೆ ಪ್ರಕರಣಗಳನ್ನ ಕೇಳ್ತಾ ಇರ್ತೀವಿ. ಅತಿಯಾದ ಒತ್ತಡನ ಫೇಸ್ ಮಾಡಿ ಅಸಹಾಯಕತನೆ, ಭರವಸೆ ಎಲ್ಲ ಕಳ್ಕೊಂಡು ಕೊನೆಗೆ ಆ ವ್ಯಕ್ತಿ ಆತ್ಮಹತ್ಯೆಗೆ ಶರಣಾಗಿರುವಂಥ ಪ್ರಕರಣಗಳನ್ನು ನಾವು ನೋಡ್ತಾ ಇರ್ತೀವಿ, ಕೇಳ್ತಾ ಇರ್ತೀವಿ. ಎಸ್ಪೆಷಲಿ ಗಂಡಸರು ಇಂಥ ಸಂದಿಗ್ಧ ಪರಿಸ್ಥಿತಿನಲ್ಲಿ ಸಿಕ್ಕಾಕೊಂಡು ಯಾರಿಗೂ ಹೇಳದೆ ತಾನೇ ನೋವನ್ನು ಅನುಭವಿಸಿ ಒತ್ತಡನ ಎದುರಿಸೋದಕ್ಕೆ, ನಿಭಾಯಿಸೋದಕ್ಕೆ ಪ್ರಯತ್ನ ಪಟ್ಟು ಕೊನೆಗೆ ಆಗದೆ ಅಸಹಾಯಕತನದಿಂದ ಭರವಸೆ ಕಳ್ಕೊಂಡು ಆತ್ಮಹತ್ಯೆಗೆ ಶರಣಾಗಿರುವಂಥದ್ದನ್ನು ನಾವು ನೋಡ್ಬೋದು. ಸೊ ಈ ಮಾನಸಿಕ ಒತ್ತಡ ಜಾಸ್ತಿ ಆದಾಗ ಈ ಸೈಕೋಸೊಮ್ಯಾಟಿಕ್ ಪ್ರಾಬ್ಲಮ್ಸ್ ಸ್ಟಾರ್ಟ್ ಆಗುತ್ತೆ. ಸೈಕೋಸೊಮ್ಯಾಟಿಕ್ ಅಂತಂದರೆ ಮನಸ್ಸಿನ ಒತ್ತಡದಿಂದ ಬರುವಂತಹ ದೈಹಿಕ ಕಾಯಿಲೆಗಳು. ನಾವಾಗಲೇ ಹೇಳ್ದಂಗೆ ಥೈರಾಯ್ಡು, ಹಾರ್ಟ್ ಡಿಸೀಸಸ್ ಏನು ಬೇಕಾದ್ರೂ ಆಗಿರ್ಬೋದು. ಸೊ ಇಂತಹ ಕಾಯಿಲೆಗಳು ಬರುವಂತಹ ಸಾಧ್ಯತೆಗಳಿರುತ್ತೆ. ಆ ಕಾರಣಕ್ಕಾಗಿ ನಾವು ಅಳೋದನ್ನ ಅಭ್ಯಾಸ ಮಾಡ್ಕೋಬೇಕು. ಅಟ್ಲೀಸ್ಟ್ ನಮಗೆ ನ್ಯಾಚುರಲ್ ಆಗಿ ಸಹಜವಾಗಿ ನಮ್ಗೆ ಅಳಬೇಕು ಅನ್ಸಿದ್ರೆ ಅತ್ತು ಬಿಡಬೇಕು, ಅದನ್ನ ತಡೆಯಬಾರ್ದು. ಯಾಕಂದ್ರೆ ತಡೆದಾಗ ಏನಾಗುತ್ತೆ, ನೀವು ಬರೀ ಅಳುನ ತಡಿತಾ ಇಲ್ಲ, ಅದ್ರ ಜೊತೆಗೆ ಅದ್ರ ಹಿಂದಿರುವಂಥ ನೋವು, ದುಃಖ, ನೆಗೆಟಿವ್ ಎಮೋಷನ್ಸ್ನ ತಡಿತಾ ಇರ್ತೀರ. ಅದು ನಿಮ್ಮಲ್ಲೇ ಉಳ್ಕೊಂಡು ನಾಳೆ ಅದು ದೊಡ್ಡ ಅನಾಹುತಕ್ಕೆ ನಿಮ್ಮನ್ನ ಈಡ್ ಮಾಡ್ಬೋದು. ಆ ಕಾರಣಕ್ಕಾಗಿ ನೀವು ಅತ್ತು ನಿಮ್ಮ ಮನಸ್ಸನ್ನ ಹಗುರ ಮಾಡ್ಕೊಳ್ಳಿ. ಬೇರೆಯವ್ರು ಅಳ್ತಿದ್ರೆ ಅವ್ರಿಗೂ ಪ್ರೋತ್ಸಾಹ ನೀಡಿ, ಅವ್ರ ಮನಸ್ಥಿತಿ ಏನಾಗಿದೆ ಅಂತ ಅರ್ಥ ಮಾಡ್ಕೊಂಡು ಅವ್ರಿಗೆ ನೀವು ಸಹಾಯ ಮಾಡಬೇಕು ಹೊರತು ಅವ್ರನ್ನ ಆಡ್ಕೊಳ್ಳೋದಾಗ್ಲಿ, ಅವ್ರಿಗೆ ಹಣೆಪಟ್ಟಿ ಹಚ್ಚೋದಾಗ್ಲಿ, ಅವ್ರು ಹೆಣ್ಗ ಅಳ್ಬುರ್ಕ, ಅವ್ರು ಹೇಳಿ ಅಂತ ಹೇಳಿ ನೀವು ಅವ್ರಿಗೆ ಲೇಬಲ್ ಹಚ್ಚಬಾರ್ದು. ಸೊ ಅಳೋದು ಖಂಡಿತ ಗಂಡಸರಲ್ಲಿರೋ ಪೌರುಷತ್ವವನ್ನು ಕಿತ್ಕೊಳ್ಳುವಂಥ ಒಂದು ಅಂಶ ಅಲ್ಲ, ಇದು ಅವರ ಮನಸ್ಸನ್ನ ಹಗುರ ಮಾಡುವಂಥದ್ದು. ಇದು ಮಕ್ಳಿಗೂ ಅನ್ವಯ ಆಗುತ್ತೆ, ಹೆಂಗಸರಿಗೂ ಅನ್ವಯ ಆಗುತ್ತೆ, ಗಂಡಸರಿಗೂ ಅನ್ವಯ ಆಗುತ್ತೆ, ಮತ್ತೆ ವಯೋವೃದ್ಧರಿಗೂ ಅನ್ವಯ ಆಗುತ್ತೆ. ಸೊ ಆ ಕಾರಣಕ್ಕಾಗಿ ಇವತ್ತಿಂದ ನೀವೆಲ್ಲರೂ ನಿಮ್ಗೆ ಅಳ್ಬೇಕು ಅನ್ಸಿದ್ರೆ ನೀವು ಅತ್ಬಿಡಿ, ಬೇರೆಯವರು ಅಳ್ಬೇಕು ಅಂತ ಅನ್ಸಿದ್ರೆ ಅವ್ರಿಗೂ ಪ್ರೋತ್ಸಾಹ ನೀಡಿ, ಅವ್ರ ಮನಸ್ಸನ್ನ ಹಗುರ ಮಾಡಿ ನಿಮ್ಮ ಮನಸ್ಸನ್ನು ಹಗುರ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.